ನಮಸ್ಕಾರ. ತುಂಬ ಸರಳವಾಗಿ ಮಾಡುವ ಈರುಳ್ಳಿ ತಂಬುಳಿ ವಿಡಿಯೋ ನೋಡೋಣ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ, 10 ಕಾಳುಮೆಣಸು ಹಾಕಿದ್ದೀನಿ, ಕಾಲು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಈಗ ಕಾಲು ಸ್ಪೂನಷ್ಟು ಜೀರಿಗೆ ಹಾಕೋಣ. ಹಾಗೆ ಜೀರಿಗೆನ ಸ್ವಲ್ಪ ಫ್ರೈ ಮಾಡೋಣ. ಈಗ ಹೆಚ್ಚಿರುವ ಒಂದು ಈರುಳ್ಳಿನ ಹಾಕೋಣ. ಈರುಳ್ಳಿನ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರಿಯೋಣ. ಈಗ ಈರುಳ್ಳಿ ಹುರಿದಾಯಿತು, ಗ್ಯಾಸ್ ಆಫ್ ಮಾಡೋಣ. ಮಿಕ್ಸಿ ಜಾರಿಗೆ ಒಂದು ಮುಷ್ಟಿ ಕಾಯಿ ಹೂವು, ರುಚಿಗಾಗಷ್ಟು ಕಲ್ಲುಪ್ಪನ್ನು ಹಾಕೋಣ. ಹಾಗೆ ಒಂದ್ಸಲ ಜರ್ರನ್ಸೋಣ. ಈಗ ಹುರಿದು ತಣ್ಣಗಾಗಿರುವ ಈರುಳ್ಳಿನ ಹಾಕೋಣ. ಕಾಲು ಲೋಟದಷ್ಟು ನೀರು ಹಾಕಿ ನಯಸ್ಸಾಗಿ ರುಬ್ಬೋಣ. ರುಬ್ಬಿರುವ ಮಿಶ್ರಣವನ್ನು ಒಂದು ಪಾತ್ರೆಗೆ ತೆರಪು ಮಾಡೋಣ. ಕಾಲು ಲೋಟದಷ್ಟು ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ಪುನಃ ಇಲ್ಲಿ ಸೇರಿಸೋಣ. ಈಗ ಪರಿಮಳಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೋಟು ಇಟ್ಟಿದ್ದೀನಿ. ಒಂದು ಸ್ಪೂನು ತುಪ್ಪ ಹಾಕೋಣ. ಚಿಟಿಕೆ ಇಂಗು ಹಾಗೆ ಒಣಮೆಣಸಿನ ಪೀಸನ್ನು ಹಾಕೋಣ. ಈಗ ಕಾಲು ಸ್ಪೂನಷ್ಟು ಜೀರಿಗೆ ಹಾಕೋಣ. ಕಾಲು ಸ್ಪೂನಷ್ಟು ಸಾಸಿವೆಕಾಳು ಹಾಕೋಣ. ಒಗ್ಗರಣೆ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಒಗ್ಗರಣೆ ತೆಗೆದು ಪಾತ್ರೆಗೆ ಹಾಕೋಣ. ಈಗ ಅರ್ಧ ಲೋಟದಷ್ಟು ಗಟ್ಟಿಯಾದ ಸಿಹಿ ಮೊಸರನ್ನ ಹಾಕೋಣ. ರುಚಿ ರುಚಿಯಾದ ಈರುಳ್ಳಿ ತಂಬುಳಿ ರೆಡಿ ಆಯಿತು. ಮಲೆನಾಡಲ್ಲಿ ಪ್ರತಿದಿನ ಏನಾದ್ರು ಒಂದು ತಂಬುಳಿ ಇರಲೇಬೇಕು. ಮೊದಲನೇ ಊಟದ ತುತ್ತೆ ನಮಗೆ ತಂಬುಳಿ. ನೋಡಿದ್ರಲ್ಲ ವಿಡಿಯೋ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.